ಹಾಂ, ನಮ್ಮ ಮಗ ಅಭಿಷೇಕ್ ಚೊಳಚಗುಡ್ಡ ಅಂತೇಳಿ ಟೆಂತ್ ಇದ್ದ. ಈ ಸತಿ ಅವ ಅಷ್ಟು ವಿಷಯನೂ ಫೇಲ್ ಆಗಿದ್ದಾನೆ. ಆಮೇಲೆ ಮೂವತ್ತೆರಡು ಪರ್ಸೆಂಟ್ ತೊಗೊಂಡಾನ. ಮೂವತ್ತೆರಡು ಪರ್ಸೆಂಟ್ ನಮಗೇನು ಇದು ಅನಿಸಿಲ್ಲ, ಬೇಜಾರೇನು ಅನಿಸಿಲ್ಲ. ಆದ್ರೆ ಅಷ್ಟು ಪರ್ಸೆಂಟ್ ತೊಗೊಂಡಾನ ಅಂತ ಖುಷಿ ಅನಿಸೈತಿ. ಆದ್ರೆ ಒಂದು ವರ್ಷದಾಗ ಇದ್ದಾಗ ಅವ್ನ ಕಾಲು ಸುಟ್ಟಿದ್ದು ರೀ, ಎರಡು ಎರಡು ಕಾಲು ಸುಟ್ಟಿದ ಕೂಡಲೇ ಅವ್ನಿಗೆ ಮೆಮ್ರಿ ಪವರ್ ಕಡಿಮೆ ಐತ್ರಿ, ಅವ ಸರಿಯಾಗಿ ಇನ್ನೂ ಬೆಳವಣಿಗೆ ಇಲ್ಲ ಅಂತ ಹೇಳಿದರು. ಆದ್ರೆ ಒಂದು ಸತಿ ಓದಿದ್ದನ್ನು ಒಂದು ತಾಸಿಗೆ ಮತ್ತೆ ಮರ್ತು ಬಿಡ್ತಿದ್ದ ಅವ. ಓದ್ತಿದ್ದ ರೀ, ಓದಿದ ಕೂಡಲೇ ಒಂದು ತಾಸು ಅದು ಮರ್ತು ಬಿಡ್ತಿದ್ದ. ಮರ್ತು ಕೂಡಲೇ ಅವ ಮತ್ತೆ ಮತ್ತೆ ಬರೋಂಗಿಲ್ಲ, ಒಂದು ತಾಸು ಆದ್ಮೇಲೆ ಮತ್ತೆ ಹೋಗೋದು ಬರೋದು ಆಗ್ತಿತ್ತು. ಹೀಗಾಗಿ ಇಷ್ಟು ಪರ್ಸೆಂಟರ್ ತೊಗೊಂಡಾನಲ್ಲ ಬೋರ್ಡ್ ಎಕ್ಸಾಮ್ದಾಗ ಅಂತ ನಮ್ಗೆ ಭಾಳ ಖುಷಿ ಆಗೈತಿ. ಅವ ಮುಂಜಾನಿಂದ ಡಲ್ ಆಗಿ ಕೂತಿದ್ದ ರೀ, ಡಲ್ ಆಗಿ ಕೂತಿದ್ದ. ಅದಕ್ಕೆ ಅವ್ನಿಗೆ ಏನಂದೆ, ಇಲ್ಲಪ್ಪ ಇಷ್ಟರ ಓದಿದಿ ಇಷ್ಟರ ಬರ್ದು ಸಾಕು ಅಂಥೇಳಿ ಅವ್ನಿಗೆ ಒಂಥರ ಖುಷಿಲಿ ಕೇಕ್ ತಂದು <coughs> ಕೊಟ್ಟಿದ್ದೀನಿ. ಇವತ್ತು ಖುಷಿಯಾಗಿದ್ದಾನೆ ಅವನು. ಇಲ್ಲಾಂದ್ರೆ ಮಾನಸಿಕವಾಗಿ ಮನುಷ್ಯರು ಬೇಜಾರಾಗಿ ಮಾನಸಿಕ ಮಾಡ್ಕೋತಿರ್ತಾರೆ ಹುಡುಗರು. ಹಿಂಗಾಗಿ ಬೇರೆ ಹುಡುಗರು ಸತ್ಯಕ್ಕೆ ಹಂಗೆ ಆಗಬಾರ್ದು. ಈ ಹುಡುಗನ ನೋಡಿ ಎಲ್ಲ ಹುಡುಗರು ಆ ಥರ ಬೆಳಿಬೇಕು ಅಂತ ನಾವು ಇಚ್ಛೆ ಪಡ್ತಾಯಿದ್ದೀವಿ. ಬೇರೆ ಪಾಲಕರು ಸಹಿತಕ್ಕೆ ಎಲ್ಲರಿಗೆ ಅಳವಡಿಸ್ತೈತಿ. ಎಲ್ಲರೂ ಫೇಲ್ ಆದರೂ ಕೂಡ ಮುಂದೆ ಅವ್ರಿಗೆ ಟೈಮ್ ಇರ್ತೈತಿ, ಬೇಕಾದಂಗೆ ಪಾಸ್ ಹಾಕೋಬೋದು. ಒಂದೇ ಹೊಡೆತಕ್ಕೇನು ಪಾಸ್ ಆಗಂಗಿಲ್ಲ ಎಲ್ಲರೂ. ಯಾಕಂದ್ರೆ ಈಗಿನ ಕಾಲದಾಗ ಸೂಕ್ಷ್ಮ ಐತಿ ಎಲ್ಲ. ಅದಕ್ಕೆ ಎಲ್ಲ ಪೇರೆಂಟ್ಸೂ ಗಮನ ಇಟ್ಟು ನೋಡ್ಕೋಬೇಕಷ್ಟೆ ಮಕ್ಕಳ ಬಗ್ಗೆ. ಹಾಂ, ನಮ್ಮ ಮಗ ಅಭಿಷೇಕ್ ಚೊಳಚಗುಡ್ಡ ಅಂತೇಳಿ ಟೆಂತ್ ಇದ್ದ. ಈ ಸತಿ ಅವ ಅಷ್ಟು ವಿಷಯನೂ ಫೇಲ್ ಆಗಿದ್ದಾನೆ. ಆಮೇಲೆ ಮೂವತ್ತೆರಡು ಪರ್ಸೆಂಟ್ ತೊಗೊಂಡಾನ. ಮೂವತ್ತೆರಡು ಪರ್ಸೆಂಟ್ ನಮಗೇನು ಇದು ಅನಿಸಿಲ್ಲ, ಬೇಜಾರೇನು ಅನಿಸಿಲ್ಲ. ಆದ್ರೆ ಅಷ್ಟು ಪರ್ಸೆಂಟ್ ತೊಗೊಂಡಾನ ಅಂತ ಖುಷಿ ಅನಿಸೈತಿ. ಆದ್ರೆ ಒಂದು ವರ್ಷದಾಗ ಇದ್ದಾಗ ಅವ್ನ ಕಾಲು ಸುಟ್ಟಿದ್ದು ರೀ, ಎರಡು ಎರಡು ಕಾಲು ಸುಟ್ಟಿದ ಕೂಡಲೇ ಅವ್ನಿಗೆ ಮೆಮ್ರಿ ಪವರ್ ಕಡಿಮೆ ಐತ್ರಿ, ಅವ ಸರಿಯಾಗಿ ಇನ್ನೂ ಬೆಳವಣಿಗೆ ಇಲ್ಲ ಅಂತ ಹೇಳಿದರು. ಆದ್ರೆ ಒಂದು ಸತಿ ಓದಿದ್ದನ್ನು ಒಂದು ತಾಸಿಗೆ ಮತ್ತೆ ಮರ್ತು ಬಿಡ್ತಿದ್ದ ಅವ. ಓದ್ತಿದ್ದ ರೀ, ಓದಿದ ಕೂಡಲೇ ಒಂದು ತಾಸು ಅದು ಮರ್ತು ಬಿಡ್ತಿದ್ದ. ಮರ್ತು ಕೂಡಲೇ ಅವ ಮತ್ತೆ ಮತ್ತೆ ಬರೋಂಗಿಲ್ಲ, ಒಂದು ತಾಸು ಆದ್ಮೇಲೆ ಮತ್ತೆ ಹೋಗೋದು ಬರೋದು ಆಗ್ತಿತ್ತು. ಹೀಗಾಗಿ ಇಷ್ಟು ಪರ್ಸೆಂಟರ್ ತೊಗೊಂಡಾನಲ್ಲ ಬೋರ್ಡ್ ಎಕ್ಸಾಮ್ದಾಗ ಅಂತ ನಮ್ಗೆ ಭಾಳ ಖುಷಿ ಆಗೈತಿ. ಅವ ಮುಂಜಾನಿಂದ ಡಲ್ ಆಗಿ ಕೂತಿದ್ದ ರೀ, ಡಲ್ ಆಗಿ ಕೂತಿದ್ದ. ಅದಕ್ಕೆ ಅವ್ನಿಗೆ ಏನಂದೆ, ಇಲ್ಲಪ್ಪ ಇಷ್ಟರ ಓದಿದಿ ಇಷ್ಟರ ಬರ್ದು ಸಾಕು ಅಂಥೇಳಿ ಅವ್ನಿಗೆ ಒಂಥರ ಖುಷಿಲಿ ಕೇಕ್ ತಂದು <coughs> ಕೊಟ್ಟಿದ್ದೀನಿ. ಇವತ್ತು ಖುಷಿಯಾಗಿದ್ದಾನೆ ಅವನು. ಇಲ್ಲಾಂದ್ರೆ ಮಾನಸಿಕವಾಗಿ ಮನುಷ್ಯರು ಬೇಜಾರಾಗಿ ಮಾನಸಿಕ ಮಾಡ್ಕೋತಿರ್ತಾರೆ ಹುಡುಗರು. ಹಿಂಗಾಗಿ ಬೇರೆ ಹುಡುಗರು ಸತ್ಯಕ್ಕೆ ಹಂಗೆ ಆಗಬಾರ್ದು. ಈ ಹುಡುಗನ ನೋಡಿ ಎಲ್ಲ ಹುಡುಗರು ಆ ಥರ ಬೆಳಿಬೇಕು ಅಂತ ನಾವು ಇಚ್ಛೆ ಪಡ್ತಾಯಿದ್ದೀವಿ. ಬೇರೆ ಪಾಲಕರು ಸಹಿತಕ್ಕೆ ಎಲ್ಲರಿಗೆ ಅಳವಡಿಸ್ತೈತಿ. ಎಲ್ಲರೂ ಫೇಲ್ ಆದರೂ ಕೂಡ ಮುಂದೆ ಅವ್ರಿಗೆ ಟೈಮ್ ಇರ್ತೈತಿ, ಬೇಕಾದಂಗೆ ಪಾಸ್ ಹಾಕೋಬೋದು. ಒಂದೇ ಹೊಡೆತಕ್ಕೇನು ಪಾಸ್ ಆಗಂಗಿಲ್ಲ ಎಲ್ಲರೂ. ಯಾಕಂದ್ರೆ ಈಗಿನ ಕಾಲದಾಗ ಸೂಕ್ಷ್ಮ ಐತಿ ಎಲ್ಲ. ಅದಕ್ಕೆ ಎಲ್ಲ ಪೇರೆಂಟ್ಸೂ ಗಮನ ಇಟ್ಟು ನೋಡ್ಕೋಬೇಕಷ್ಟೆ ಮಕ್ಕಳ ಬಗ್ಗೆ.